Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರಿಗೆ ಬಂಗಾರಪೇಟೆಯಲ್ಲಿ ಜಾನಪದ ಅಭಿಷೇಕೋತ್ಸವ ಅಭಿನಂದನಾ ಕಾರ್ಯಕ್ರಮ. ಕೋಲಾರ ಜಿಲ್ಲೆ ಬಂಗಾರಪೇಟೆಯಲ್ಲಿ ಪ್ರಗತಿಪರ ಸಂಘಟನೆಗಳ ಐಕ್ಯ ಸಂಘಟನೆಯಿಂದ ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರಿಗೆ ಜಾನಪದ ಅಭಿಷೇಕ ಕಾರ್ಯಕ್ರಮ ಏರ್ಪಡಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದಲಿತ ಸಂಘಟನೆಗಳ ಹಿರಿಯ ಹೋರಾಟಗಾರರು, ಸಾಹಿತಿಗಳಾದ ಕೋಟಿಗಾನಹಳ್ಳಿ ರಾಮಯ್ಯ, ಬಂಗವಾದಿ ನಾರಾಯಣಪ್ಪ, ಎನ್ಜಿಒ ಸಂಸ್ಥೆಯ ಮುಖ್ಯಸ್ಥರಾದ ಅಯ್ಯಪ್ಪನಹಳ್ಳಿ ನಾರಾಯಣಸ್ವಾಮಿ, ಜಾನಪದ ಕಲಾವಿದರಾದ ಚಿಂತಾಮಣಿ ಮುನಿರೆಡ್ಡಿ, ದಲಿತ ಮುಖಂಡರಾದ ಸೂಲಿಕುಂಟೆ ರಮೇಶ್, ಹುಣಸನಹಳ್ಳಿ ವೆಂಕಟೇಶ್, ಸೂಲಿಕುಂಟೆ ಆನಂದ್, ಹೋದಲಿ ನಾರಾಯಣಸ್ವಾಮಿ, ಮಾರುತಿ, ಯಲ್ಲಪ್ಪ, ರವಿ ಸೇರಿದಂತೆ ಮುಂತಾದ ಕಲಾವಿದರು, ಮುಖಂಡರು ಹಾಜರಿದ್ದರು. Kittandur Venkatram, Punch TV, Kolar.
ಇಳಿಸಲಾಗದ ಎಷ್ಟೋ ಗಿಡಗಳು ಇಳಿಸಲು ಕೂಡ ಇಲ್ಲವಾದವು. ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು? ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಇಲ್ಲವಾದವು.
ಓದಬೇಕಾದ್ರೆ ನಮ್ಮನ್ನೆಲ್ಲ ಕೂಡ ಚಳುವಳಿಯ ಮೊದಲನೇ ನೇಗಿಲು ಹಿಡಿದವರು ಕೋಟಿಗಾನಹಳ್ಳಿ ರಾಮಯ್ಯ. ಕೋಟಿಗಾನಹಳ್ಳಿ ರಾಮಯ್ಯ ಕೆನರಾ ಬ್ಯಾಂಕಲ್ಲಿ ಉದ್ಯೋಗದಲ್ಲಿದ್ದರು. ಶಿವಪ್ರಸಾದ್ ದಲಿತ ಚಳವಳಿಗೆ ಬಂದಿರಲಿಲ್ಲ, ಪಿಚ್ಚಳ್ಳಿ ದಲಿತ ಚಳವಳಿಗೆ ಬಂದಿರಲಿಲ್ಲ. ಕೋಟಿಗಾನಹಳ್ಳಿ ರಾಮಯ್ಯನವರು ಎಲ್ಲೆಲ್ಲಿ ದಲಿತ ವಿದ್ಯಾರ್ಥಿಗಳು ಹಾಸ್ಟೆಲ್ ಇದ್ದಾರೆ, ಯಾವ್ಯಾವ ರೂಮ್ನಲ್ಲಿ ಕೆಲಸ ಓದ್ತಾ ಇದ್ದಾರೆ ಅಲ್ಲಿಗೆ ಬರ್ತಾ ಇದ್ರು. ಬ್ಯಾಂಕ್ ಉದ್ಯೋಗ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದಲಿತ ಚಳವಳಿಯ ಏಕೈಕ ಬೇರು ಕೋಟಿಗಾನಹಳ್ಳಿ ರಾಮಯ್ಯ, ದಿವಂಗತ ಕೆ ಎನ್ ಎಸ್ ಅಂತ ಕೆ ನಾರಾಯಣಸ್ವಾಮಿ ಗೌರಿಬಿದನೂರು. ಸ್ನೇಹಿತರೆ, ಗೌರಿಬಿದನೂರಿನ ಕೆ ನಾರಾಯಣಸ್ವಾಮಿ, ಕೆ ರಾಮಯ್ಯ ನೋಡಿ, ಎರಡು ಇಂಚನ್ನು ಒಂದೇ. ನನಗೆ ಎಷ್ಟು ನಮಗೆ ಅಲ್ಲಿ ಅಭಿನಂದ ಅಭಿನಂದನೆ ಸಂತೋಷವಾಗಿದೆ. ಕೆ ನಾರಾಯಣಸ್ವಾಮಿ ಇಲ್ಲ, ಕೋಟಿಗಾನಹಳ್ಳಿ ರಾಮಯ್ಯ ಇದ್ದಾರೆ. ಅದೇ ಕೋಟಿಗಾನಹಳ್ಳಿ ರಾಮಯ್ಯ ಏನು ಹೇಳಿದ್ರು? ಪ್ರಜ್ಞೆ ಸತ್ತೋಗಿದೆ. ಹೌದು, ಯಾಕೆ ಸತ್ತೋಗಿದೆ ಸ್ನೇಹಿತರೆ? ಎಲ್ಲ ಮಾಯ, ನೀವು ಆಡಿದ್ದೆ ನಮ್ಗೇನು ಬೇಕಾಗಿಲ್ಲ, ಇದರಿಂದ ಏನು ಉಪಯೋಗ ಇಲ್ಲ.
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಒಂದು ಕರೆ ಕೊಟ್ಟರು. ದಲಿತ ಚಳವಳಿ ಒಂದು ಘೋಷಣೆ ಕೊಟ್ಟಿತು. ಆ ಘೋಷಣೆಯ ಸಂಬಂಧವಾಗಿ ಬಂದಿರುವಂಥ ಮೊಳಕೆ ಇದು.
ಜೊತೆಗೆ ಎಲ್ಲ ಕಲಾವಿದರು, ಬಂಗಾರಪೇಟೆ ಒಂದು ಕಲಾವಿದರ ಕಣಜ. ಬಂಗಾರಪೇಟೆ ಅಂತಕ್ಕಂಥ ಅಪಾರವಾದಂಥ ಕಲಾವಿದರನ್ನ ಹೊಂದಿರತಕ್ಕಂಥ ನಾವಿಡ ನೆಲ. ಇದರಲ್ಲಿ ಎಲ್ಲ ಜನಪದ ಕಲಾವಿದರು ಜನಪದ ಚಳವಳಿ ಕೊಡ್ತಾರೆ. ಸರ್ಕಾರ ನನ್ನನ್ನು ಅಕಾಡೆಮಿಯ ಅಧ್ಯಕ್ಷನನ್ನಾಗಿ ಮಾಡಿದೆ ಅಂತಕ್ಕಂಥ ಕಾರಣಕ್ಕೋಸ್ಕರ ಒಂದು ಜನಪದ ಕಲಾಭಿಷೇಕ ಅಂತಕ್ಕಂಥ ವಿನೂತನವಾದಂಥ ಶೀರ್ಷಿಕೆಯಿಂದ ನನ್ನನ್ನು ಬಹಳ ಸಂಭ್ರಮದಿಂದ ಆಮಂತ್ರಣ ಮಾಡಿ ಒಂದು ಮೆರವಣಿಗೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ವಿಗ್ರಹಕ್ಕೆ ಇಲ್ಲಿ ಮೆರವಣಿಗೆಯಿಂದ ಕರೆತಂದು ನನ್ನನ್ನು ಈ ಅದ್ಭುತವಾದಂಥ ಅಭಿನಂದನೆ ಮತ್ತು ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಬಹುಶಃ ಸರ್ಕಾರ ನನ್ನನ್ನು ಅಧ್ಯಕ್ಷನನ್ನಾಗಿ ಅಕಾಡೆಮಿಗೆ ಮಾಡಿದೆ ಜನಪದಕ್ಕೆ. ನಾನು ಅದನ್ನು ಅಧಿಕಾರ ಅಂದ್ಕೊಂಡಿಲ್ಲ, ಅದನ್ನು ಕುರ್ಚಿಯೋ ಅಂದ್ಕೊಂಡಿಲ್ಲ, ಅದು ನನ್ನ ಜವಾಬ್ದಾರಿ ಮತ್ತು ನನ್ನ ಭುಜದ ಮೇಲಿಟ್ಟಿರ್ತಕ್ಕಂಥ ಭಾರ ಅಂದ್ಕೊಂಡಿಲ್ಲ. ಜನಪದ ಶ್ರಮ ಸಂಗೀತದ ಸಂಕೇತ. ಹಾಗಾಗಿ ಪರಂಪರೆಯ ಪಾದದ ಅರಿವಿನ ಪದವನ್ನು ಮತ್ತೆ ಹೇಗೆ ಪುನರ್ ಜೀವ ಕೊಡಬೇಕು, ಅದಕ್ಕೆ ಜನಪದಗಳು ಹೇಗೆ ನಮ್ಮ ಜೀವಂತಿಕೆಯನ್ನು ಕಾಪಾಡಿಕೊಂಡು ಬಂದಿದ್ದಾವೆ ಪರಂಪರೆಯಿಂದ, ಅವುಗಳನ್ನು ಮತ್ತೆ ಮರುಜೀವ ಕೊಟ್ಟು ಜನಪದದ ನೆರಳನ್ನು, ಜನಪದದ ಸೊಬಗನ್ನು, ಜನಪದದ ತತ್ವ ಮತ್ತು ಜನಪದದ ಶಕ್ತಿಯನ್ನು ಜಗತ್ತಲ್ಲಿ ಮತ್ತೆ ಮರುಸ್ಥಾಪಿಸಬೇಕು. ಏನು ಇವತ್ತಿನ ಯುವಕರು ಅಥವಾ ವಿದ್ಯಾರ್ಥಿಗಳು ಮಾಯಾಲೋಕವನ್ನು ಅಪ್ಪಿಕೊಳ್ತಕ್ಕಂಥ ದೊಡ್ಡ ಅಪರಾಧಕ್ಕೆ ಕೈ ಹಾಕ್ತಿದ್ದಾರೆ. ಅದು ಅವರ ಲೋಕವಲ್ಲ, ಅದು ಅವರ ಲೋಕ ಅಲ್ಲವೇ ಅಲ್ಲ ಅಂತಕ್ಕಂಥ ಸತ್ಯವನ್ನು ಹೇಳ್ತಾ ಜನಪದ ನಡೆ ಮತ್ತೆ ಯುವಕರ ಕಡೆ ಅಂತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೇನೆ. ಆ ನಿಟ್ಟಿನಲ್ಲಿ ಜನಪದ ಅಕಾಡೆಮಿ ಅಧ್ಯಕ್ಷನಾಗಿ ನಾನು ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಅದರ ಒಂದು ಆರಂಭದ ಭಾಗವಾಗಿ ಇವತ್ತು ಎಲ್ಲ ನನ್ನ ಹಿರಿಯರು, ಸಹೋದರರು, ಸಂಘಟನೆಯ ನಾಯಕರು, ಪ್ರಗತಿಪರರು, ಕಲಾವಿದರು ಎಲ್ಲ ಸೇರಿಕೊಂಡು ಒಂದು ಹಬ್ಬದ ರೀತಿಯಲ್ಲಿ ನನ್ನನ್ನು ಆದರಿಸಿದ್ದಾರೆ. ನಾನು ಸದಾ ಚಿರಋಣಿಯಾಗಿದ್ದೇನೆ ಮತ್ತು ಪ್ರತಿ ಕ್ಷಣವೂ ಕೂಡ, ಪ್ರತಿ ನಿಮಿಷ ಕೂಡ ಅವರು ಕೊಟ್ಟಿರ್ತಕ್ಕಂಥ ಸನ್ಮಾನವನ್ನು, ಅಭಿನಂದನೆಯನ್ನು, ಎಚ್ಚರಿಕೆ ಅಂತೇಳಿ ಆತಂಕದಿಂದಲೇ ಸ್ವಾಗತ ಮಾಡಿ ಮುಂದಿನ ಹೆಜ್ಜೆಯನ್ನು ಹಾಕ್ತಕ್ಕಂಥ.
ಅತಿ ಒಂದು ಜವಾಬ್ದಾರಿಯುತ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಸ್ಥಾನವನ್ನು ಅವರು ಹೇಳಿದಂಗೆ ಜಾನಪದ ನಡೆ ಯುವಕರ ಕಡೆ ಅಂತ ಇವತ್ತು ಮೂಲೆ ಗುಂಪಾಗಿರ್ತಕ್ಕಂಥ ಈ ಜಾನಪದ ಕಲೆಗಳಿರ್ಬೋದು, ನಶಿಸಿ ಹೋಗ್ತಾ ಇರ್ತಕ್ಕಂಥ ನಮ್ಮ ಸಂಸ್ಕೃತಿ ಇರ್ಬೋದು, ಎಲ್ಲ ತಳ ಸಮುದಾಯಗಳ ಒಂದು ಬೇರು ಮತ್ತು ಅವರ ನೋವು, ಅವರ ಹಾಡು, ಅವರ ರಾಗ ಎಲ್ಲವೂ ಕೂಡ ಇವತ್ತು ಜನಪದದಲ್ಲಿ ಅಡಗಿರೋದ್ರಿಂದ ಅಂಥ ಮಹತ್ವವಾದಂಥ ಒಂದು ಜವಾಬ್ದಾರಿಯನ್ನು ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ತಗೊಂಡಿದ್ದಾರೆ. ಅವರ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ. ಅವರು ಇಡುವ ಒಂದೊಂದು ಹೆಜ್ಜೆಯಲ್ಲಿ ಕೂಡ ನಮ್ಮ ಹೆಜ್ಜೆಗಳನ್ನು ಇಡ್ತಾ ಈ ಒಂದು ತಳ ಸಮುದಾಯಗಳ ಕಡೆ ನಾವೆಲ್ಲರೂ ಕೂಡ ಸಾಗಿ ನಡೆದು ಅವರ ಮಧ್ಯೆ ಒಂದು ಬೆಳಕಿನ ಕಿರಣವನ್ನು ಹಚ್ಚಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ.